ಈಗಾಗಲೇ ಅದಕ್ಕೆ ಸಾಕಷ್ಟು ಉದಾಹರಣೆಗಳು ಕೂಡ ಇದ್ದಾವೆ. ಆದರೆ ಇಲ್ಲಿ ಏನು ಬೇಕಾದರೂ ಆಗಬಹುದು. ಇವತ್ತು ಆಮ್ ಆದ್ಮಿ ಪಾರ್ಟಿ ಅಸ್ತಿತ್ವಕ್ಕಾಗಿ ಸಿಕ್ಕಾಪಟ್ಟೆ ಹೋರಾಡ್ತಾ ಇದೆ, ಹೋರಾಡಿದೆ. ಏಕೆ ಅಂತ ಹೇಳಿದರೆ ಈ ಒಂದು ಟೈಮ್ನಲ್ಲಿ, ಈ ಐದು ವರ್ಷಗಳಲ್ಲಿ ಆಮ್ ಆದ್ಮಿ ಪಾರ್ಟಿಯ ದೊಡ್ಡ ನಾಯಕರು ಜೈಲಿಗೆ ಹೋಗಿ ಬಂದಿದ್ದಾರೆ. ಸಿ ಎಂ ಕೂಡ ಬದಲಾದರು. ಬಹಳಷ್ಟು ಎಡವಟ್ಟುಗಳು, ತಪ್ಪುಗಳು, ಆರೋಪಗಳ ಮೇಲೆ ಆರೋಪಗಳನ್ನು ಎದುರಿಸಿದ್ದಾರೆ. ಹಾಗಾಗಿನೇ ದೆಹಲಿಯ ಜನ ಆಮ್ ಆದ್ಮಿ ಪಾರ್ಟಿ ಮೇಲೆ ಇಟ್ಟಂತ ನಂಬಿಕೆಯನ್ನ ಕಳೆದುಕೊಂಡಿರಬಹುದು. ಕಳೆದುಕೊಂಡಿದ್ರೆ ಇವತ್ತು ಸೋಲಾಗುತ್ತೆ. ಇಲ್ಲ, ನಂಬಿಕೆ ಇದೆ, ಇನ್ನೊಂದು ಚಾನ್ಸ್ ಕೊಡ್ತೀವಿ ಅಂತ ಏನಾದರೂ ಕೊಟ್ಟರೆ ನಂಬಿಕೆಯನ್ನ ಉಳಿಸ್ಕೊಂಡಿದ್ದಾರೆ ಅಂತ ಅರ್ಥ. ಇನ್ನು ಬಿ ಜೆ ಪಿಯು ಕೂಡ ಅಷ್ಟೇ ಉಚಿತಗಳ ಸುರಿಮಳೆಯನ್ನೇ ಗೈದಿದೆ. ನಮಗೆ ಅವಕಾಶ ಕೊಟ್ಟರೆ ನಾವು ದೆಹಲಿಯನ್ನ ಇನ್ನಷ್ಟು ಅಭಿವೃದ್ಧಿ ಮಾಡ್ತೀವಿ ಅನ್ನೋ ನಿಟ್ಟಿನಲ್ಲಿ ಬಿ ಜೆ ಪಿ ಒಂದು ಕಡೆ ಆಮ್ ಆದ್ಮಿ ಪಾರ್ಟಿಯ ಎಡವಟ್ಟುಗಳನ್ನು ಜನರಿಗೆ ತಲುಪಿಸುವಲ್ಲಿ ಯಶಸ್ವಿಯಾಗಿರುವುದು. ಹಾಗಾಗಿ ಬಿ ಜೆ ಪಿಯ ಪರವಾಗಿ ಹೆಚ್ಚಿನ ಅಲೆ ಅಲ್ಲಿ ಕಂಡು ಬಂದಿದೆ ಅಂತಾನೆ ಹೇಳಲಾಗ್ತಾ ಇದೆ. ನೋಡಿ, ಆರಂಭಿಕ ಟ್ರೆಂಡ್ ನಾವು ಗಮನಿಸ್ತಾ ಇದ್ರೆ ಆಮ್ ಆದ್ಮಿ ಪಾರ್ಟಿಯ ಬಹಳಷ್ಟು ಅಭ್ಯರ್ಥಿಗಳು ಹಿನ್ನಡೆಯನ್ನ ಕಾಯ್ದುಕೊಂಡಿದ್ದಾರೆ ಅವರವರ ಕ್ಷೇತ್ರಗಳಲ್ಲಿ. ಬಿಜೆಪಿಯ ಅಭ್ಯರ್ಥಿಗಳು ಮುನ್ನಡೆಯನ್ನ ಕಾಯ್ದುಕೊಂಡು ಹೋಗ್ತಾ ಇದ್ದಾರೆ. ನೋಡಿ, ಬಹಳ ಪ್ರಮುಖ ಅಭ್ಯರ್ಥಿಗಳು arvind kejriwal ಅವರ ಸ್ವಕ್ಷೇತ್ರದಲ್ಲೇ ಹಿನ್ನಡೆಯನ್ನ ಅನುಭವಿಸಿರುವುದು ನವದೆಹಲಿ ಕ್ಷೇತ್ರದಲ್ಲೇ. ಇನ್ನು ದೆಹಲಿಯ ಸಿಎಂ ಅತೀಶಿ ಅವರು ಕೂಡ ಸ್ವಕ್ಷೇತ್ರದಲ್ಲೇ ಹಿನ್ನಡೆಯನ್ನ ಅನುಭವಿಸಿದ್ದಾರೆ, ಕಲ್ಕಾಜಿ ಕ್ಷೇತ್ರ ಅವರದ್ದು. ಒಂದಿಷ್ಟು ಪ್ರಮುಖ ಅಭ್ಯರ್ಥಿಗಳ ಮೇಲೆ ಎಲ್ಲರ ಕಣ್ಣಿದೆ. ಅಂದರೆ arvind kejriwal ಸಿ ಎಂ ಆಗಿರುವಂಥ ಅತೀಶಿ, arvind kejriwal ಅವರ ವಿರುದ್ಧ ಸ್ಪರ್ಧೆ ಮಾಡಿರುವಂಥ ಪರ್ವೇಶ್ ಮಿಶ್ರಾ ಬಿ ಜೆ ಪಿ ಏನು ಅಭ್ಯರ್ಥಿ, ಅದಾದ ನಂತರ ರಮೇಶ್ ಬಿಧುರಿ ಬಿ ಜೆ ಪಿ ಅಭ್ಯರ್ಥಿ, ಜೊತೆಗೆ ಮಾಜಿ ಸಚಿವ ಮನೀಶ್ ಸಿಸೋಡಿಯಾ ಗೆಲ್ತಾರ ಸೋಲ್ತಾರ ಅಂತ ಹೇಳಿ, ಜೊತೆಗೆ ಸತ್ಯೇಂದ್ರ ಜೈನ್ ಆಗಿರ್ಬೋದು, ಸೋಮನಾಥ್ ಭಾರತಿ, ಇವರೆಲ್ಲರ ಮೇಲೂ ಕೂಡ ಎಲ್ಲರ ಕಣ್ಣಿದೆ. ಯಾಕೆಂತ ಹೇಳಿದ್ರೆ ಇವರು ದೆಹಲಿ ರಾಜಕಾರಣದಲ್ಲಿ ಪ್ರಮುಖವಾದಂಥ ರಾಜಕಾರಣಿಗಳು. ಹಾಗಾಗಿನೇ ಇವರ ಕತೆ ಏನಾಗುತ್ತೆ, ಇವರ ರಿಸಲ್ಟ್ ಏನಾಗುತ್ತೆ ಅಂತ ಹೇಳಿ ಕಳೆದ ಎರಡು ಬಾರಿಯೂ ಕೂಡ ಆರಾಮಾಗಿ ಅಧಿಕಾರದ ಗದ್ದುಗೆಯನ್ನು ಹಿಡಿತು ಆಮ್ ಆದ್ಮಿ ಪಾರ್ಟಿ. ಹತ್ತು ವರ್ಷಗಳ ಕಾಲ ಆಡಳಿತವನ್ನು ನಡೆಸಿದ್ರು. ಆದರೆ ಈ ಐದು ವರ್ಷ ಅವರಿಗೆ ಅಷ್ಟೊಂದು ಚೆನ್ನಾಗಿರಲಿಲ್ಲ. ಸ್ವತಃ ಮುಖ್ಯಮಂತ್ರಿ ಆಗಿದ್ದಂಥ arvind kejriwal ಅವರೇ ಜೈಲಿಗೆ ಹೋಗಿದ್ರು.
ಇದರಿಂದ ಅಲ್ಲಿನ ಜನರ ಮನಸ್ಥಿತಿಯು ಕೂಡ ಬದಲಾಗಿರುವಂತೆ ಬದಲಾಗಿರುತ್ತೆ ಖಂಡಿತ. ಏನೋ ದೆಹಲಿಯಲ್ಲಿ ಕಾಂಗ್ರೆಸ್ಗೆ ಕೊನೆಗೂ ಶುಭ ಸುದ್ದಿ. ಒಂದು ಕ್ಷೇತ್ರದಲ್ಲಿ ಕಾಂಗ್ರೆಸ್ ಮುನ್ನಡೆಯನ್ನ ಕಾಯ್ದುಕೊಂಡಿದೆ. ಬಾದ್ಲಿ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಮುನ್ನಡೆಯನ್ನ ಕಾಯ್ದುಕೊಂಡಿದ್ದಾರೆ. ನೋಡಿ, ಆರಂಭಿಕ ಟ್ರೆಂಡ್ನಲ್ಲಿ ಗಮನಿಸಿದ್ವಿ, ಬಿಜೆಪಿಯ ವಿರುದ್ಧ ಅಥವಾ B J P versus Aam Aadmi Party ನಡುವೆ ನೇರ ನೇರ ಫೈಟ್ ನಡೀತಾ ಇತ್ತು. ಆದರೆ ಕಾಂಗ್ರೆಸ್ ಲೆಕ್ಕಕ್ಕೆ ಇಲ್ಲ ಅನ್ನೋದು ಗೊತ್ತಾಗ್ತಾ ಇತ್ತು. ಆದರೆ ಈಗ ಕಾಂಗ್ರೆಸ್ಗೆ ಕೊನೆಗೂ ಶುಭ ಸುದ್ದಿ ಕೇಳಿ ಬರ್ತಾ ಇದೆ. ಒಂದು ಕ್ಷೇತ್ರದಲ್ಲಿ ಕಾಂಗ್ರೆಸ್ನ ಅಭ್ಯರ್ಥಿ ಮುನ್ನಡೆಯನ್ನ ಕಾಯ್ದುಕೊಂಡಿದ್ದಾರೆ. ಬಾದ್ಲಿ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಮುನ್ನಡೆಯನ್ನ ಕಾಯ್ದುಕೊಂಡಿರೋದು. ಹಲವು ಸಮೀಕ್ಷೆಗಳ ಪ್ರಕಾರ ಕಾಂಗ್ರೆಸ್ ಅಲ್ಲಿ ಶೂನ್ಯದಿಂದ ಒಂದು ಕ್ಷೇತ್ರ ಗೆಲ್ಲುವಂತ ಸಾಧ್ಯತೆ ಇದೆ. ಗೆದ್ರು ಒಂದೇ ಒಂದು ಗೆಲ್ಲಬಹುದು, ಇಲ್ಲ ಅಂದ್ರೆ ಅದೂ ಇಲ್ಲ. ಆದರೆ ಈಗ ಆರಂಭಿಕ ಟ್ರೆಂಡ್ ಗಮನಿಸ್ತಾ ಇದ್ರೆ ಒಂದು ಕ್ಷೇತ್ರದಲ್ಲಿ ಕಾಂಗ್ರೆಸ್ನ ಅಭ್ಯರ್ಥಿ ಮುನ್ನಡೆಯನ್ನ ಕಾಯ್ದುಕೊಂಡಿದ್ದಾರೆ. ಅದು ಬಾದ್ಲಿ ಕ್ಷೇತ್ರದ ಕಾಂಗ್ರೆಸ್ನ ಅಭ್ಯರ್ಥಿ. ಉಳಿದಂತೆ ಎಲ್ಲ ಕಾಂಗ್ರೆಸ್ ಅಭ್ಯರ್ಥಿಗಳು ಬಹಳ ದೂರ ಇದ್ದಾರೆ. ಎಲ್ಲ ಕ್ಷೇತ್ರಗಳಲ್ಲೂ ಕೂಡ Aam Aadmi Party versus B J P ನಡುವೆ ಪೈಪೋಟಿ ನಡೀತಾ ಇರೋದು. ಹೆಂಗಿದೆ ಅಂತ ಅಂದ್ರೆ, ಕಳೆದ ಎರಡು ಚುನಾವಣೆಗಳಲ್ಲೂ ಕೂಡ ಆಮ್ ಆದ್ಮಿ ಪಾರ್ಟಿಯನ್ನ ಹಿಡಿಯೋರೇ ಯಾರೂ ಇರಲಿಲ್ಲ. ಬಿಜೆಪಿಯಲ್ಲಾಗಿ ಬಿಜೆಪಿ ಆಗಲಿ ಮತ್ತು ಕಾಂಗ್ರೆಸ್ ಆಗಲಿ ಆರಾಮಾಗಿ ಗೆದ್ದು ಬಿಗಿದ್ರು. ಎರಡು ಸಾವಿರದ ಇಪ್ಪತ್ತರ ಚುನಾವಣೆನ ಗಮನಿಸುವುದಾದ್ರೆ ಅರವತ್ತೆರಡು ಸ್ಥಾನವನ್ನ ಗಳಿಸಿತ್ತು ಆಮ್ ಆದ್ಮಿ ಪಾರ್ಟಿ. ಎರಡು ಸಾವಿರದ ಇಪ್ಪತ್ತರಲ್ಲಿ ಬಿಜೆಪಿ ಕೇವಲ ಏಳು ಸ್ಥಾನಕ್ಕೆ ಸೀಮಿತವಾಗಿತ್ತು. ಆದರೆ ಹೆಂಗೆ ಪುಟ್ಟಿದೆದ್ದಿದೆ ಬಿಜೆಪಿ ಅಂತ ಅಂದ್ರೆ, ಈ ಬಾರಿ ಖಂಡಿತ ಆಮ್ ಆದ್ಮಿ ಪಾರ್ಟಿಗೆ ಟಕ್ಕರ್ ಕೊಡ್ತಾರೆ ಬಿಜೆಪಿಯವರು, ಗೆದ್ದು ಬರ್ತಾರೆ ಅನ್ನೋ ಲೆವೆಲ್ಗೆ ಬೆಳೆದಿದ್ದಾರೆ. ಎರಡು ಸಾವಿರದ ಇಪ್ಪತ್ತರಲ್ಲಿ ಕೇವಲ ಏಳು ಏಳು ಸ್ಥಾನಕ್ಕೆ ಸೀಮಿತವಾಗಿದ್ದಂಥ ಬಿಜೆಪಿ ಇವತ್ತು ಗೆಲ್ಲುವ ಎಲ್ಲಾ ಲಕ್ಷಣಗಳು ಕೂಡ ಕಾಣಿಸ್ತಾ ಇದ್ದಾವೆ. ಅರವತ್ತೆರಡು ಸ್ಥಾನಗಳನ್ನು ಗಳಿಸಿದ್ದಂಥ ಆಮ್ ಆದ್ಮಿ ಪಾರ್ಟಿ ಇವತ್ತು ಸೋಲುವ ಭೀತಿಯಲ್ಲಿದೆ. ಹಾಗಾದ್ರೆ ದೆಹಲಿಯಲ್ಲಿ ಸರ್ಕಾರ ರಚನೆಗೆ ಬೇಕಾಗಿರುವಂಥ ಮ್ಯಾಜಿಕ್ ನಂಬರ್ ಮೂವತ್ತಾರು, ಇದನ್ನ ತಲುಪೋದು ಯಾರು? ಹಾಗಾದ್ರೆ ಈ ಬಾರಿ ಮ್ಯಾಜಿಕ್ ನಂಬರ್ ಯಾವ ಪಕ್ಷಕ್ಕೆ? ಕಾಂಗ್ರೆಸ್ ಪಕ್ಷಕ್ಕೆ ಈ ಬಾರಿಯೂ ಶೂನ್ಯ ಸಂಪಾದನೆನಾ ಅಥವಾ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಗೆದ್ದು ಬೀಗ್ತಾರಾ? ಅಚ್ಚರಿಯ ಬೆಳವಣಿಗೆ ಆಗುತ್ತಾ? ಅಚ್ಚರಿಯ ರಿಸಲ್ಟ್ ಬರುತ್ತಾ? ಸಾಕಷ್ಟು ಪ್ರಶ್ನೆಗಳಿದಾವೆ.
ದೆಹಲಿ ಗದ್ದುಗೆ ಎಲ್ಲ ಪಾರ್ಟಿಗಳಿಗೂ ಕೂಡ ಬಹಳ ಪ್ರಮುಖ ಮುಖ್ಯವಾಗಿರುತ್ತೆ. ಹಾಗಾಗಿನೇ ಬಹಳಷ್ಟು ಪ್ರಯತ್ನವನ್ನ ಮೂರು ಪಕ್ಷಗಳು ಕೂಡ ಪಟ್ಟಿದ್ದಾವೆ. ಉಚಿತಗಳ ಸುರಿಮಳೆಗೈದಿದ್ದಾವೆ ಮೂರು ಪಕ್ಷಗಳು ಕೂಡ. ಹಾಗಾಗಿನೇ ಜನ ಯಾರ ಪರವಾಗಿ ಹೆಚ್ಚಿನ ಮತಗಳನ್ನು ಹಾಕಿದ್ದಾರೆ, ಇದು ಈಗಿರುವಂಥ ಪ್ರಶ್ನೆ. ಇವತ್ತು ಎಲ್ಲವೂ ಕೂಡ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಗೊತ್ತಾಗ್ತಾ ಹೋಗುತ್ತೆ. ಎಪ್ಪತ್ತು ಸ್ಥಾನಗಳ ಸ್ಥಾನಗಳಲ್ಲಿ ಆರುನೂರ ತೊಂಬತ್ತೊಂಬತ್ತು ಅಭ್ಯರ್ಥಿಗಳು, ಎಪ್ಪತ್ತು ಎಪ್ಪತ್ತು ಸ್ಥಾನಗಳಿಗಾಗಿ ಆರುನೂರ ತೊಂಬತ್ತೊಂಬತ್ತು ಅಭ್ಯರ್ಥಿಗಳು ಸ್ಪರ್ಧೆಯನ್ನ ಮಾಡಿರುವುದು. ಒಂದು ಪಾಯಿಂಟ್ ಐದು ಆರು ಕೋಟಿ ಮತದಾರರು ಮತವನ್ನ ಚಲಾವಣೆ ಮಾಡಿದ್ದಾರೆ. ಇವರು ಯಾರ ಪರವಾಗಿ ಹೆಚ್ಚಿನ ಒಲವನ್ನ ತೋರಿಸಿದ್ದಾರೆ? ಹಾಗಾದ್ರೆ ಆರಂಭಿಕ ಟ್ರೆಂಡ್ ನಾವು ಗಮನಿಸ್ತಾ ಇದ್ರೆ ಬಿಜೆಪಿಯ ಪರವಾಗಿನೇ ಕಾಣಿಸ್ತಾ ಇದೆ.
ताकि आम आदमी पार्टी को रोका जा सके।
देखिए, आम आदमी पार्टी का अगर आप इतिहास देखिए, आम आदमी पार्टी में हमने जब शुरुआत करी हमारे पास कुछ भी नहीं था। कोई सोच नहीं सकता था कि आम आदमी पार्टी राजनीति में सफल हो सकती है। ना हमारे पास पैसे की ताकत थी, ना हमारे पास बाहुबल था, ना हम धर्म की राजनीति करते हैं, ना हम वोट बैंक की राजनीति करते हैं। लेकिन दिल्ली के लोगों का प्यार था, भगवान का आशीर्वाद था कि आज तक हम आज हम यहाँ तक पहुंचे हैं। और मुझे पूरा भरोसा है कि दिल्ली के लोगों का प्यार और ऊपर वाले का आशीर्वाद हम पे बना रहेगा।
बजरंगबली का
Thank you.
Atishi, exit poll देखकर बीजेपी अपना बिग बॉस डिसाइड कर रही है।
दिल्ली की मुख्यमंत्री आतिशी जो।
के arvind kejriwal.
ಎಸ್, ಇನ್ನೇನು ಕೆಲವೇ ಕೆಲವು ಕ್ಷಣಗಳಲ್ಲಿ ದೆಹಲಿಯ ಫಲಿತಾಂಶ ನಮ್ಮ ಕಣ್ಣ ಮುಂದೆ ಇರುತ್ತೆ. ಆದರೆ ಆರಂಭಿಕ ಟ್ರೆಂಡ್ ಹೇಳ್ತಾ ಇರೋದು ಬಿಜೆಪಿ ಈ ಬಾರಿ ಗೆದ್ದು ಬೀಗುತ್ತೆ ಅಂತ ಹೇಳಿ. ಬಿಜೆಪಿ ವರ್ಸಸ್ ಆಮ್ ಆದ್ಮಿ ಪಾರ್ಟಿಯ ನಡುವೆ ಇಲ್ಲಿ ಫೈಟ್ ನಡೀತಾ ಇರೋದನ್ನ ಗಮನಿಸ್ತಾ ಇದ್ದೀವಿ. ಸಾಕಷ್ಟು ಗ್ಯಾರಂಟಿ ಅಂದರೆ ಉಚಿತ ಗ್ಯಾರಂಟಿಗಳನ್ನ, ಉಚಿತ ಉಚಿತಗಳ ಸುರಿಮಳೆಯನ್ನ ಗೈದಿರೋದು ಮೂರು ಪಕ್ಷಗಳು. ಹಾಗಾಗಿನೇ ಜನ ಏನು ಮಾಡಿದ್ದಾರೆ, ಯಾರ ಪರವಾಗಿ ಹೆಚ್ಚಿನ ಮತಗಳನ್ನು ಚಲಾವಣೆ ಮಾಡಿದ್ದಾರೆ, ಗೊಂದಲ ಅಂತೂ ಇದ್ದೇ ಇದೆ. ಆದರೆ ಬಹುತೇಕ ಸಮೀಕ್ಷೆಗಳ ಪ್ರಕಾರ ಬಿಜೆಪಿ ಗೆಲ್ಲುತ್ತೆ ಅಂತ ಹೇಳಿ. ಸಮೀಕ್ಷೆಗಳು ಕೆಲವೊಂದು ಬಾರಿ ನಿಜ, ಆದರೆ ಬಹಳಷ್ಟು ಬಾರಿ ಸುಳ್ಳಾಗಿದ್ದಾವೆ. ಹಾಗಾಗಿ ಸಮೀಕ್ಷೆಗಳನ್ನು ನಂಬೋದಕ್ಕೆ ಸಾಧ್ಯ ಇಲ್ಲ. ಅಚ್ಚರಿಯ ರಿಸಲ್ಟ್ ಬಂದರೂ ಕೂಡ ಅಚ್ಚರಿ ಇಲ್ಲ. ಅಂದರೆ ಕಾಂಗ್ರೆಸ್ ಏನು ಬೇಕಾದರೂ ಅಂದರೆ ಪುಟ್ಟಿದ್ದದ್ದು ಬರುವಂಥ ಸಾಧ್ಯತೆಯೂ ಕೂಡ ಇದೆ ದೆಹಲಿಯಲ್ಲಿ. ಆದರೆ ಆಮ್ ಆದ್ಮಿ ಪಾರ್ಟಿ ಮಾತ್ರ ಈ ಬಾರಿ ಗೆಲ್ಲಲೇಬೇಕು, ಗೆದ್ದೇ ಗೆಲ್ತೀವಿ ಅನ್ನೋ ಆತ್ಮವಿಶ್ವಾಸದಲ್ಲೇ ಅಖಾಡದಲ್ಲಿ ಧುಮುಕಿತ್ತು. ಅದರಂತೆ ಪ್ರಚಾರವನ್ನ ಕೂಡ ಮಾಡ್ತು. ಬಿಜೆಪಿ ನಾಯಕರ ಮೇಲೆ ಮುಗಿಬಿದ್ದಿದ್ರು arvind kejriwal. ಮಾತು ಮಾತಿಗೂ ಮೋದಿಯವರನ್ನ ತೆಗಳ್ತಾ ಇದ್ರು.
ಅಲ್ಲಿನ ಬಿಜೆಪಿ ನಾಯಕರನ್ನ ತೆಗಳ್ತಾ ಇದ್ರು. ಅದೇ ರೀತಿಯಾಗಿ ಬಿಜೆಪಿಯವರು ಕೂಡ ಅಷ್ಟೇ, ಆಮ್ ಆದ್ಮಿ ಪಾರ್ಟಿ ಭ್ರಷ್ಟಾಚಾರದ ಪಾರ್ಟಿ, ಭ್ರಷ್ಟ ಪಾರ್ಟಿ ಅದು ಅನ್ನೋ ನಿಟ್ಟಿನಲ್ಲಿ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ರು ಬಿಜೆಪಿಯ ಎಲ್ಲ ನಾಯಕರುಗಳು ದೆಹಲಿಯಲ್ಲಿ. ಬಿಜೆಪಿಯಿಂದ ಅಂತೂ ದೊಡ್ಡ ಮಟ್ಟದಲ್ಲಿ ದೊಡ್ಡ ದೊಡ್ಡ ನಾಯಕರು ಹೋಗಿ ಪ್ರಚಾರವನ್ನು ನಡೆಸಿದ್ದಾರೆ. ಜೊತೆಗೆ ಕಾಂಗ್ರೆಸ್ ಕೂಡ ಅಷ್ಟೇ, ಈ ಬಾರಿ ಸಿಕ್ಕಾಪಟ್ಟೆ ಇಂಟ್ರೆಸ್ಟ್ ತೋರಿಸಿರೋದು ದೆಹಲಿ ಚುನಾವಣೆಯ ಮೇಲೆ, ದೆಹಲಿಯನ್ನ ಗೆಲ್ಲಬೇಕು ಅನ್ನೋ ನಿಟ್ಟಿನಲ್ಲಿ. ಆದರೆ ಆರಂಭಿಕ ಟ್ರೆಂಡ್ ಹೇಳ್ ಹೇಳ್ತಾ ಇರೋದು, ಜೊತೆಗೆ ಬಹುತೇಕ ಸಮೀಕ್ಷೆಗಳ ಪ್ರಕಾರ ದೆಹಲಿಯಲ್ಲಿ ಕಾಂಗ್ರೆಸ್ ಲೆಕ್ಕಕ್ಕೆ ಇಲ್ಲ ಅಂತ ಹೇಳಿ. ಹಾಗಾಗಿ ಕಾಂಗ್ರೆಸ್ ಎಲ್ಲಿ ಎಡವಟ್ಟನ್ನ ಮಾಡಿಕೊಳ್ತು, ಇದು ಸಹಜವಾದಂಥ ಒಂದು ಪ್ರಶ್ನೆ. ಆದರೆ ಈಗ B J P versus Aam Aadmi ಪಾರ್ಟಿಯ ನಡುವೆ ನೇರ ನೇರ ಪೈಪೋಟಿ ನಡೀತಾ ಇರೋದು.